ನಮಸ್ಕಾರ ಫ್ರೆಂಡ್ಸ್ ನಾನು ಇವತ್ತು ನಿಮ್ಮ ಜೊತೆ ಕಂಪ್ಯೂಟರ್ ಅವೇರ್ನೆಸ್ ಸಬ್ಜೆಕ್ಟ್ ಬಗ್ಗೆ ಒಂದು ಮಾರ್ಕ್ ಸೆಂಟೆನ್ಸ್ ಕ್ವಶನ್ಸ್ನ ಶೇರ್ ಮಾಡ್ತಾ ಹೋಗ್ತೀನಿ ಬೇಸಿಕ್ಕಿಂದನೂ ಶೇರ್ ಮಾಡ್ತಾ ಹೋಗ್ತೀನಿ ಯಾರಿಗಾದ್ರೂ ಹೆಲ್ಪ್ ಆದರೆ ಇದರಿಂದ ಅವರು ನಾನು ಈ ವಿಡಿಯೋಸ್ಗಳನ್ನ ನೋಡ್ಬೋದು ಮತ್ತು ನನ್ನ ಯಾರು ನನ್ನ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲೋ ಅವರೆಲ್ಲ ನನ್ನ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳ್ರಿ ಯಾಕಂದರೆ ನಾನು ನೆಕ್ಸ್ಟ್ ಶೇರ್ ಮಾಡೋ ವೀಡಿಯೋಸ್ಗಳು ನಿಮಗೆ ತಲುಪ್ತಾ ಹೋಗುತ್ತೆ ಅದಕ್ಕೋಸ್ಕರ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫಸ್ಟ್ ಕ್ವಶನ್ ಬಂದುಬಿಟ್ಟು ವಾಟ್ ಈಸ್ ದ ಫುಲ್ ಫಾರ್ಮ್ ಆಫ್ ಬಯೋಸ್ ಬಯೋಸ್ ಫುಲ್ ಫಾರ್ಮ್ ಬಂದ್ಬಿಟ್ಟು ಬೇಸಿಕ್ ಇನ್ಪುಟ್ ಔಟ್ಪುಟ್ ಸಿಸ್ಟಮ್ ವಾಟ್ ಈಸ್ ದ ಫುಲ್ ಫಾರ್ಮ್ ಆಫ್ ಸಿ ಆರ್ ಟಿ ಸಿ ಆರ್ ಟಿ ಫುಲ್ ಫಾರ್ಮ್ ಕ್ಯಾಥೋಡ್ ರೇ ಟ್ಯೂಬ್ ವಾಟ್ ಈಸ್ ದ ಫುಲ್ ಫಾರ್ಮ್ ಆಫ್ ಎಲ್ ಸಿ ಡಿ ಎಲ್ ಸಿ ಡಿ ಫುಲ್ ಫಾರ್ಮ್ ಲಿಕ್ವಿಡ್ ಕ್ರಿಸ್ಟಲ್ ಡಿಸ್ಪ್ಲೇ ವಾಟ್ ಈಸ್ ನಿಬ್ಬಲ್ ನಿಬ್ಬಲ್ ಅಂದರೆ ಏನು ಕಾಂಬಿನೇಷನ್ ಆಫ್ ಫೋರ್ ಬಿಟ್ಸ್ ಫೋರ್ ಬಿಟ್ಸ್ನ ಕಾಂಬಿನೇಷನ್ನ ನಾವು ನಿಬ್ಬಲ್ ಅಂತ ಕರಿತೀವಿ ಹೂ ವಾಸ್ ಕಾಲ್ಡ್ ದ ಫಾದರ್ ಆಫ್ ಕಂಪ್ಯೂಟರ್ಸ್ ಫಾದರ್ ಆಫ್ ಕಂಪ್ಯೂಟರ್ಸ್ ಅಂತ ನಾವು ಯಾರನ್ನ ಕರಿತೀವಿ ಚಾರ್ಲ್ಸ್ ಬ್ಯಾಬೇಜ್ನ ನಾವು ಫಾದರ್ ಆಫ್ ಕಂಪ್ಯೂಟರ್ಸ್ ಅಂತ ಕರಿತೀವಿ ವಾಟ್ ಈಸ್ ಮೀನ್ ಬೈ ಕಂಟ್ರೋಲ್ ಯೂನಿಟ್ ಕಂಟ್ರೋಲ್ ಯೂನಿಟ್ ಅಂದರೆ ಏನು ದ ಪ್ರೋಸೆಸ್ ಆಫ್ ಇನ್ಪುಟ್ ಔಟ್ಪುಟ್ ಪ್ರೋಸೆಸ್ಸಿಂಗ್ ಆ್ಯಂಡ್ ಸ್ಟೋರೇಜ್ ಈಸ್ ಪರ್ಫಾರ್ಮ್ಡ್ ಅಂಡರ್ ದ ಅಂಡರ್ ದ ಸೂಪರ್ವಿಷನ್ ಆಫ್ ಅ ಯೂನಿಟ್ ಕೋಲ್ಡ್ ಕಂಟ್ರೋಲ್ ಯೂನಿಟ್ ಇನ್ಪುಟ್ ಔಟ್ಪುಟ್ ಮತ್ತು ಪ್ರೊಸೆಸಿಂಗ್ ಮತ್ತು ಸ್ಟೋರೇಜ್ ಇದಿಷ್ಟು ಪ್ರೊಸೆಸ್ಸು ಇದಿಷ್ಟು ಪ್ರೊಸೆಸ್ ಕೂಡ ಒಂದು ಯೂನಿಟ್ ಅಂಡರಲ್ಲಿ ನಡೆಯುತ್ತೆ ಆ ಯೂನಿಟನ್ನು ನಾವೇನಂತ ಕರಿತೀವಿ ಕಂಟ್ರೋಲ್ ಯೂನಿಟ್ ಅಂತ ಕರಿತೀವಿ ವಾಟ್ ಈಸ್ ಇನ್ಪುಟ್ ಇನ್ಪುಟ್ ಅಂದರೆ ಏನು ದಿಸ್ ಈಸ್ ದ ಪ್ರೋಸೆಸ್ ಆಫ್ ಎಂಟರಿಂಗ್ ಡಾಟಾ ಆ್ಯಂಡ್ ಪ್ರೋಗ್ರಾಮ್ಸ್ ಇನ್ ಟು ದ ಕಂಪ್ಯೂಟರ್ ಸಿಸ್ಟಮ್ ಇನ್ಪುಟ್ ಅಂತ ಅಂದರೆ ಇದು ಒಂದು ಪ್ರೋಸೆಸ್ಸು ನಾವು ಏನು ಡಾಟಾನ ಕಂಪ್ಯೂಟರ್ಗೆ ಕೊಡ್ತೀವಲ್ಲ ಡಾಟಾ ಆಗಿರ್ಬೋದು ಪ್ರೋಗ್ರಾಮ್ಸ್ ಆಗಿರ್ಬೋದು ಆ ಒಂದು ಪ್ರೊಸೆಸ್ಗೆ ನಾವು ಇನ್ಪುಟ್ ಅಂತ ಕರಿತೀವಿ ನೆಕ್ಸ್ಟ್ ಏಯ್ಟ್ ಕ್ವಶನ್ ಬಂದುಬಿಟ್ಟು ವಾಟ್ ಈಸ್ ಮೆಮೊರಿ ಮೆಮೊರಿ ಅಂತ ಅಂದರೆ ಏನು ಮೆಮೊರಿ ಈಸ್ ಯೂಸ್ಡ್ ಸ್ಟೋರ್ ಡಾಟಾ ಆ್ಯಂಡ್ ಇನ್ಸ್ಟ್ರಕ್ಷನ್ಸ್ ವಿಚ್ ವಾಸ್ ಗಿವನ್ ಥ್ರೂ ಇನ್ಪುಟ್ ನಾವು ಏನು ಇನ್ಪುಟ್ ಮೂಲಕ ಡಾಟಾನ ಮತ್ತು ಇನ್ಸ್ಟ್ರಕ್ಷನ್ಸ್ನ ಕೊಡ್ತೀವಲ್ಲ ಆ ಡಾಟಾ ಮತ್ತು ಇನ್ಸ್ಟ್ರಕ್ಷನ್ಸ್ನ ಸ್ಟೋರ್ ಮಾಡ್ತೀವಲ್ಲ ಆ ಯೂನಿಟನ್ನು ನಾವು ಮೆಮೊರಿ ಯೂನಿಟ್ ಅಂತ ಕರೀತೀವಿ ವಾಟ್ ಈಸ್ ಕಂಪ್ಯೂಟರ್ ಕಂಪ್ಯೂಟರ್ ಅಂತ ಅಂದರೆ ಏನು ಕಂಪ್ಯೂಟರ್ ಈಸ್ ಎ ಎಲೆಕ್ಟ್ರಾನಿಕ್ ಡಿವೈಸ್ ದಟ್ ಟ್ರಾನ್ಸ್ಫರ್ಸ್ ಡಾಟಾ ಇಂಟು ಮೀನಿಂಗ್ಫುಲ್ ಇನ್ಫಾರ್ಮೇಷನ್ ಕಂಪ್ಯೂಟರ್ ಅನ್ನೋದು ಒಂದು ಒಂದು ಎಲೆಕ್ಟ್ರಾನಿಕ್ ಡಿವೈಸ್ ಆಗಿರುತ್ತೆ ಆ ಡಿವೈಸ್ ಏನು ಮಾಡುತ್ತೆ ಡಾಟಾನ ಇನ್ಪುಟ್ ಮೂಲಕ ತೊಗೊಂಡ್ಬಿಟ್ಟು ಮೀನಿಂಗ್ಫುಲ್ ಇನ್ಫಾರ್ಮೇಷನ್ ಆಗಿ ಔಟ್ಪುಟ್ ಮೂಲಕ ಕೊಡುತ್ತೆ ವಾಟ್ ಈಸ್ ದ ಫುಲ್ ಫಾರ್ಮ್ ಆಫ್ ಆರ್ ಎ ಎಮ್ ರ್ಯಾಮ್ ಫುಲ್ ಫಾರ್ಮ್ ಏನು ರ್ಯಾಮ್ ಫುಲ್ ಫಾರ್ಮ್ Random access memory what is the full form of ROM uh, ROM full form read only memory what is mean by volatile memory give example volatile memory anta andre volatile memory means information stored in memory. ವಿಲ್ ಬಿ ಲಾಸ್ಟ್ ವೆನ್ ದ ಪವರ್ ಗೋಸ್ ಆಫ್ ನಾವು ಏನು ಇನ್ಫಾರ್ಮೇಷನ್ನ ಸ್ಟೋರ್ ಮಾಡ್ತೀವಲ್ಲ ಮೆಮೊರಿ ಒಳಗೆ ಆ ಇನ್ಫಾರ್ಮೇಷನ್ನು ಯಾವಾಗ ಪವರ್ ಆಫ್ ಆಗುತ್ತೋ ಆವಾಗ ಲಾಸ್ಟ್ ಆಗುತ್ತೆ ಅಂದರೆ ಎರೈಸ್ ಆಗಿಬಿಡುತ್ತೆ ಆ ಮೆಮೊರಿನ ನಾವು ಒಲಟೈಲ್ ಮೆಮೊರಿ ಅಂತ ಕರಿತೀವಿ ಅದಕ್ಕೆ ಎಕ್ಸಾಂಪಲ್ ರ್ಯಾಮ್ ನೆಕ್ಸ್ಟ್ ವಾಟ್ ಈಸ್ ಮೀನ್ ಬೈ ನಾನ್ ಓಲಟೈಲ್ ಮೆಮೊರಿ ಗಿವ್ ಎಕ್ಸಾಂಪಲ್ ನಾನ್ ಮೆಮೊ ಒಟೈಲ್ ಮೆಮೊರಿ ಅಂತ ಅಂದರೆ ಏನು ನಾನ್ ಒಲಟೈಲ್ ಮೆಮೊರಿ ಮೀನ್ಸ್ ಇನ್ಫಾರ್ಮೇಷನ್ ಸ್ಟೋರ್ ಇನ್ ದ ಮೆಮೊರಿ ವಿಲ್ ನಾಟ್ ಬಿ ಲಾಸ್ಡ್ ವೆನ್ ದ ಪವರ್ ಗೋಸ್ ಆಫ್ ಏನು ಇನ್ಫಾರ್ಮೇಷನ್ನ ಸ್ಟೋರ್ ಮಾಡ್ತೀವಲ್ಲ ಇನ್ಪುಟ್ ಮೂಲಕ ಆ ಇನ್ಫಾರ್ಮೇಷನ್ನು ಯಾವಾಗ ಪವರ್ ಆಫ್ ಆಗುತ್ತಲ್ಲ ಆವಾಗ ಇನ್ಫಾರ್ಮೇಷನ್ ಎರೇಸ್ ಆಗೋದಿಲ್ಲ ಅದು ಪರ್ಮನೆಂಟಾಗಿ ಮೆಮೊರಿ ಯೂನಿಟಲ್ಲಿ ಸ್ಟೋರ್ ಆಗುತ್ತೆ ಆ ಅದನ್ನು ನಾವು ನಾನ್ ವೊಲಟೈಲ್ ಮೆಮೊರಿ ಅಂತ ಕರಿತೀವಿ ಅದಕ್ಕೆ ಎಕ್ಸಾಂಪಲ್ ರಾಮ್ ವಾಟ್ ಈಸ್ ದ ಫುಲ್ ಫಾರ್ಮ್ ಆಫ್ ಈ What is the full form of prom? Uh, prom full form programmable read only memory. What is the full form of EPROM? Uh, EPROM full form erasable programmable read only memory. Next 16 two. what is the full form of double PROM? Double E prom uh, full form one bit electrically erasable programmable read only memory. Next one bit what is the full form of ALU? ಎ ಎಲ್ ಯು ಫುಲ್ ಫಾರ್ಮ್ ಅರ್ಥಮೆಟಿಕ್ ಲಾಜಿಕ್ ಯೂನಿಟ್ ವಾಟ್ ಈಸ್ ದ ಫಂಕ್ಷನ್ ಆಫ್ ಎ ಎಲ್ ಯು ಎಲ್ ಯು ಫಂಕ್ಷನ್ ಏನು ಇಟ್ ಪರ್ಫಾರ್ಮ್ಸ್ ದ ಮೇಜರ್ ಆಪರೇಷನ್ಸ್ ದೇ ಆರ್ ಅಡಿಷನ್ ಸಬ್ಟ್ರಾಕ್ಷನ್ ಮಲ್ಟಿಪ್ಲಿಕೇಶನ್ ಡಿವಿಷನ್ ಲಾಜಿಕ್ ಆ್ಯಂಡ್ ಕಂಪ್ಯಾರಿಜನ್ ಎ ಎಲ್ ಯು ಎಲ್ ಯು ಬಂದ್ಬಿಟ್ಟು ಒಂದು ಮೇಜರ್ ಆಪರೇಷನ್ಸ್ನ ಪರ್ಫಾರ್ಮ್ ಮಾಡುತ್ತೆ ಆ ಮೇಜರ್ ಆಪರೇಷನ್ಸ್ ಯಾವ್ಯಾವ ಅಂದರೆ ಆಡಿಷನ್ ಸಬ್ಟ್ರಾಕ್ಷನ್ ಮಲ್ಟಿಪ್ಲಿಕೇಶನ್ ಡಿವಿಷನ್ ಲಾಜಿಕ್ ಮತ್ತು ಕಂಪ್ಯಾರಿಷನ್ ವಾಟ್ ಈಸ್ ಔಟ್ಪುಟ್ ಔಟ್ಪುಟ್ ಅಂತ ಅಂದರೆ ಏನು ದಿಸ್ ಈಸ್ ದ ಪ್ರೊಸೆಸ್ ಆಫ್ ಪ್ರೊಡ್ಯೂಸಿಂಗ್ ರಿಸಲ್ಟ್ಸ್ ಫ್ರಮ್ ದ ಡಾಟಾ ಫಾರ್ ಗೆಟಿಂಗ್ ಯೂಸ್ಫುಲ್ ಇನ್ಫಾರ್ಮೇಷನ್ ನಾವು ಏನು ಡಾಟಾನ ಎಂಟರ್ ಮಾಡಿರ್ತೀವಲ್ಲ ಆ ಡಾಟಾ ಪ್ರೊಸೆಸ್ ಆದಮೇಲೆ ಒಂದು ರಿಸಲ್ಟ್ ಪ್ರೊಡ್ಯೂಸ್ ಆಗುತ್ತೆ ಆ ಪ್ರೊಡ್ಯೂಸ್ ಆಗೋ ಪ್ರೊಸೆಸ್ಸಿಗೆ ನಾವು ಔಟ್ಪುಟ್ ಅಂತ ಕರಿತೀವಿ ವಾಟ್ ಈಸ್ ದ ಫುಲ್ ಫಾಮ್ ಆಫ್ ಸಿ ಯು ಸಿ ಯು ಫುಲ್ ಫಾರ್ಮ್ ಕಂಟ್ರೋಲ್ ಯೂನಿಟ್